ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಇವತ್ತು ನಾನು ಕಟಕ ರಾಶಿಯ bhavishyavaniಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ತಿಂಗಳು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಈ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನೀವು ಕಟಕ ರಾಶಿಯಲ್ಲಿ ಹುಟ್ಟಿರೋರ್ಗೆ ಏನೇನು ಶುಭ ಮತ್ತೆ ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ಸರ್ಕಾರಿ ಕೆಲಸಗಳಲ್ಲಿದ್ದೀರಿ, ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದೀರಿ, ಯಾರ್ಯಾರು ಪೊಲಿಟಿಷಿಯನ್ಸ್ ಇದ್ದೀರಿ, ಅವ್ರಿಗೆಲ್ಲ ಒಳ್ಳೆ ಟೈಮು. ಯಾರ್ಯಾರು ಸರ್ಕಾರಿ ಎಂಪ್ಲಾಯೀಸ್ ಇದ್ದೀರಿ ಅವ್ರಿಗೆ ನಿಮ್ಮ ಹೈಯರ್ ಅಥಾರಿಟೀಸ್ ಇಂದ ನಿಮ್ಗೆ ಸಪೋರ್ಟ್ ಅನ್ನೋದು ಸಿಗುತ್ತೆ. ಯಾರ್ಯಾರು ಪೊಲಿಟಿಷಿಯನ್ಸ್ ಇದ್ದೀರಿ ಅವ್ರಿಗೆ ಹೊಸ ಪದವಿ ಅನ್ನೋದು ಸಿಗುವಂತಹ ಚ ಸಿಗುವಂಥದ್ದು ಈ ತಿಂಗಳಲ್ಲಿ ಆಗುತ್ತೆ. ಧನ ಪ್ರಾಪ್ತಿ ಆಗುತ್ತದೆ. ದೊಡ್ಡವರ ಆಶೀರ್ವಾದ ನಿಮ್ಮ ಮೇಲೆ ಸಿಗುತ್ತೆ. ನಿಮಗೆಲ್ಲ ಈ ತಿಂಗಳಲ್ಲಿ ಹೆಸರು ಮತ್ತೆ ಕೀರ್ತಿ, ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ ನೇಮ್ ಅಂಡ್ ಫೇಮ್, ನಿಮಗೆ ಈ ತಿಂಗಳಲ್ಲಿ ಸಿಗುವಂತದ್ದಿದೆ. ಯಾರ್ಯಾರು ಮೆಟಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಥವಾ ಯಾರ್ಯಾರು ಮೆಟಲ್ ಇಂಡಸ್ಟ್ರಿನ ನಡೆಸ್ತಾ ಇದ್ದೀರಿ, ಕಬ್ಬಿಣದ ಇರ್ಬೋದು, ಲೋಹಗಳ ಇಂಡಸ್ಟ್ರಿ, ಕಾಪರ್ ಇಂಡಸ್ಟ್ರಿ ಇರ್ಬೋದು, ಇನ್ನು ಸಿಲ್ವರ್ ಇಂಡಸ್ಟ್ರಿ ಇರ್ಬೋದು, ಇವೆಲ್ಲ ನಾ ಮಾಡ್ತಾ ಇರುವಂತಹ ಅಥವಾ ಅಲ್ಲಿ ಕೆಲಸ ಮಾಡುವಂತಹ ಅವ್ರಿಗೆಲ್ಲ ಅನುಕೂಲಗಳು ಆಗುತ್ತದೆ. ನಿಮ್ಮ ಪತ್ನಿಯ ಜೊತೆಗೆ ಸ್ವಲ್ಪ ಕಲಹಗಳಾಗುವಂತ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀವು ಈ ತಿಂಗಳಲ್ಲಿ ಗಮನವನ್ನ ಕೊಡಬೇಕು. ನಿಮ್ಮ ಸಹೋದರರಲ್ಲಿ ಘರ್ಷಣೆಗಳು ಆಗುವಂಥದ್ದು, ಒಬ್ಬರು ನೋಡ್ರೆ ಒಬ್ಬರಿಗೆ ನೆಗೆಟಿವಿಟಿ ಬರುವಂಥದ್ದು ಚಾನ್ಸಸ್ ಈ ತಿಂಗಳಲ್ಲಿ ಇರುತ್ತೆ. ಏಳು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಮಂಗಳ ಗ್ರಹನು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ರವಿಗ್ರಹನು ಹದಿನೈದು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದೆ. ಹತ್ತು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಶುಕ್ರನು ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಯಾರ್ಯಾರು ಆಕ್ಟರ್ಸ್ ಇದ್ದೀರಿ, ಯಾವುದೇ ಫಿಲಂ ಅಲ್ಲಿ ಇರ್ಬೋದು ಅಥವಾ ಧಾರಾವಾಹಿಗಳಲ್ಲಿ ಮಾಡುವಂಥವ್ರು ಇರ್ಬೋದು, ಸಿನಿಮಾ ಇಂಡಸ್ಟ್ರಿನಲ್ಲಿ ಆಕ್ಟರ್ಸ್ ಇರ್ಬೋದು ಅಥವಾ ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು ಅಥವಾ ಫ್ಯಾಷನ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಬಟ್ಟೆಗಳು ಉಡುಪುಗಳನ್ನ ಮಾಡುವಂಥವ್ರು ಇರ್ಬೋದು, ಅವ್ರಿಗೆಲ್ಲ ಸ್ವಲ್ಪ ಹಣ ವ್ಯಯ. ಈ ತಿಂಗಳಲ್ಲಿ ಅಷ್ಟು ಸುಖ ಅನ್ನೋದು ಸಿಗಲ್ಲ. ಸ್ತ್ರೀಯರಿಂದ ದುಃಖಗಳು ಆಗುವಂತಹ ಚಾನ್ಸಸ್ ಈ ತಿಂಗಳಲ್ಲಿದೆ. ಸ್ವಲ್ಪ ನೀವು ಅಟೆನ್ಷನ್ ಅನ್ನ ಇಟ್ಕೋಬೇಕು. ಯಾರ್ಯಾರು ರೈತರಿದ್ದೀರಿ ಅವ್ರಿಗೆಲ್ಲ ವ್ಯವಸಾಯದಲ್ಲಿ ಲಾಭ. ನೀವು ನಿಮ್ಮ ಊರಿನಿಂದ ಪೂರ್ವ ದಿಕ್ಕಿಗೆ ನೀವು ಹೋಗಿ ನಿಮ್ಮ ಊ ನೀವು ಬೆಳೆದಿರುವಂತಹ ತರಕಾರಿಗಳು, ಸೊಪ್ಪು, ದವಸ ಧಾನ್ಯಗಳನ್ನ ನೀವು ಹೋಗಿ ಮಾರಿದ್ರೆ ಅಲ್ಲಿ ನಿಮ್ಗೆ ಅತ್ಯಂತ ಲಾಭ ಅನ್ನೋದು ರೈತರಿಗೆ ಸಿಗುವಂತ ಚಾನ್ಸಸ್ ಇದೆ. ಭೂಮಿ ಮತ್ತು ಮನೆಯನ್ನ ಕೊಂಡ್ಕೋಬೇಕು ಅನ್ಕೊಳೋರು ಕೊಂಡ್ಕೋಬಹುದು. ರಿಯಲ್ ಎಸ್ಟೇಟ್ನವ್ರಿಗೆ ಅಷ್ಟು ಈ ತಿಂಗಳಲ್ಲಿ ಶುಭ ಫಲಗಳು ಸಿಗೋದಿಲ್ಲ.
ಜೈಲ್ಗೆ ಹೋಗುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಸಂದರ್ಭಗಳು, ಅರೆಸ್ಟ್ ಆಗುವಂಥದ್ದು, ಬಂಧನಗಳು ಇವೆಲ್ಲ ಇರುತ್ತೆ. ಅದಕ್ಕೆ ಏನು ಕರ್ಮ, ಪಾಪ ಕರ್ಮಗಳನ್ನ ಅನುಭವಿಸ್ಬೇಕಾಗುವಂಥ ಪರಿಸ್ಥಿತಿಗಳು ಈ ತಿಂಗಳಲ್ಲಿ ನಿಮ್ಗೆ ಉತ್ಪತ್ತಿಯಾಗುತ್ತೆ. ಯಾರು ಕಾನೂನು ಪ್ರಕಾರ ಇದ್ದೀರ ಅವ್ರಿಗೆ ಯಾವ ತೊಂದರೆಗಳಾಗಲ್ಲ. ಕಾನೂನಿಗೆ ವಿರುದ್ಧವಾಗಿರುವಂಥವ್ರಿಗೆ ಸ್ವಲ್ಪ ತೊಂದರೆಗಳು ಆಗುತ್ತೆ. ಸ್ವಲ್ಪ ಸ್ವಲ್ಪ ಆಕ್ಸಿಡೆಂಟ್ಸ್ ಆಗುವಂಥದ್ದು. ಯಾರ್ಯಾರು ಡ್ರೈವರ್ಗಳಿದ್ದೀರಿ ಅಥವಾ ನಿಮ್ಮದೇ ವಾಹನಗಳನ್ನ ಚಲಾವಣೆ ಮಾಡ್ಬೇಕಾದ್ರೂ ತುಂಬಾ ಹುಷಾರಾಗಿ ಗಾಡಿಗಳನ್ನ ಓಡಿಸಿ, ಸ್ವಲ್ಪ ಸ್ವಲ್ಪ ಬೀಳುವಂಥದ್ದು, ಆಮೇಲೆ ನಿಮ್ಮ ರಕ್ತ ಸುರಿಯುವಂಥದ್ದು, ಇಂತೆಲ್ಲ ಪರಿಸ್ಥಿತಿಗಳು ಈ ತಿಂಗಳಲ್ಲಿ ನಿಮ್ಗಾಗುತ್ತೆ. ಯಾರ್ಯಾರು ಅವಿವಾಹಿತರಿ ಅವಿ ಅವಿವಾಹಿತರಿದ್ದೀರಿ, ಮದುವೆನೇ ಆಗಿಲ್ಲ ಅಂತ ಇರ್ತೀರಾ, ಅಂತ ಅಂಥವ್ರಿಗೆ ವಿವಾಹ ಅನ್ನೋದು ಕೂಡು ಬರುವಂತಹ ಸಮಯ. ಹೈಯರ್ ಎಜುಕೇಶನ್ಗೋಸ್ಕರ ಯಾರ್ಯಾರು ವಿದೇಶದಲ್ಲಿ ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಿ ಅಂಥವ್ರಿಗೂ ಸಹ ಒಳ್ಳೆ ಲಾಭ ಅನ್ನೋದು ಆಗುತ್ತೆ. ಯಾತ್ರೆಗಳಲ್ಲಿ ಸಫಲತೆ, ವಿದೇಶಕ್ಕೆ ಹೋಗುವಂಥವ್ರು ವಿದೇಶದಲ್ಲಿ ಹೋಗ್ಬೋದು. ವಿದೇಶದಲ್ಲಿ ಓದುವಂತ ನಮ್ಮ ದೇಶದ ವಿದ್ಯಾರ್ಥಿಗಳಿಗೆ ಒಳ್ಳೆ ಅನುಕೂಲಗಳು ಈ ತಿಂಗಳಲ್ಲಿ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಮಕ್ಕಳಾಗಿಲ್ಲ ಅಂತ ಆಲೋಚನೆ ಮಾಡ್ತಾ ಇರೋರ್ಗೂ ಸಹ ಮಕ್ಕಳಾಗುವಂತಹ ಭಾಗ್ಯಗಳು ನಿಮ್ಗೆ ಸಿಗುತ್ತೆ. ಯಾರ್ಯಾರು ರೈಟರ್ಸ್ ಇದ್ದೀರಿ, ಭಾಷಣ ಮಾಡುವಂಥವ್ರು, ಮೀಡಿಯಾದಲ್ಲಿ ಕೆಲಸ ಮಾಡುವಂಥವ್ರು, ಅಥವಾ ಕಾಲ್ ಸೆಂಟರ್ ಅಲ್ಲಿ ಕೆಲಸ ಮಾಡುವಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಸ್ ನಮ್ಮ ದೇಶದಲ್ಲೇ ಇರ್ಬೋದು ಅಥವಾ ಪಾಶ್ಚ ಪಾಶ್ಚಿಮಾತ್ಯ ದೇಶ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಕೆಲಸ ಮಾಡುವಂತಹ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಅಥವಾ ಕಾಲ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಧನ ಜಾಸ್ತಿ ಪ್ರಾಪ್ತಿ ಆಗುತ್ತದೆ ಮತ್ತು ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಎಷ್ಟೋ ದಿವಸದಿಂದ ನಿಮ್ಗೆ ಆರೋಗ್ಯ ಚೆನ್ನಾಗಿರಲ್ಲ, ಅದೆಲ್ಲ ಆರೋಗ್ಯದ ತೊಂದರೆಗಳು ಎಲ್ಲ ಸಾಲ್ವ್ ಆಗಿ ನಿಮ್ಗೆ ಈ ತಿಂಗಳಲ್ಲಿ ಒಳ್ಳೆ ಆರೋಗ್ಯ ಭಾಗ್ಯ ಅನ್ನೋದು ಸಿಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನೋಟಿಫಿಕೇಶನ್ ಬೆಲ್ ಒತ್ತಿ. ನಾನು ಹಾಕುವಂತ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನಾನೀಗ ಗ್ರಹ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮಗೆ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ದು ಇಂಡಿವಿಜುವಲ್ ಆಗಿ ಬೇಕು ಅಂದಾಗ ನಿಮ್ಮ ಜನ್ಮ ತಾರೀಕು, ಜನ್ಮ ಸಮಯ, ಜನ್ಮ ಸ್ಥಳವನ್ನ ಕಮೆಂಟ್ ಮಾಡಿ. ನಾವು ಅದಕ್ಕೆ ನಿಮ್ಮ ಜನ್ಮ ಪತ್ರಿಕಾ ಅಂದ್ರೆ ಕುಂಡಲಿಯನ್ನ ತಯಾರಿಸಿ ನಿಮ್ಮ ಭವಿಷ್ಯವನ್ನ ನಾವು ನಿಮಗೆ ಹೇಳ್ತೀವಿ. ಅವರೆಲ್ಲ ನೀವೆಲ್ಲ ಕಮೆಂಟ್ ಮಾಡಿ. ನೀವೆಲ್ಲ ಯಾವ್ದಾದ್ರು ಸೋಷಿಯಲ್ ಮೀಡಿಯಾಗಳಲ್ಲಿದ್ದರೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿದ್ರೆ, ಇದು ಜ್ಯೋತಿಷ್ಯ ವಿಚಾರ ಆಗಿರೋದ್ರಿಂದ ಅದೆಲ್ಲ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಿಮಗೆ ನವಗ್ರಹಗಳ ಆಶೀರ್ವಾದ ಅನ್ನೋದು ಪ್ರಾಪ್ತಿಯಾಗುತ್ತೆ. ಧನ್ಯವಾದಗಳು.